ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ನಾಪತ್ತೆ ಪ್ರಕರಣ ಎಸ್ I T ತನಿಖಾಧಿಕಾರಿ ಮುಂದೆ sujatha bhat ಸ್ಫೋಟಕ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಾಸಂತಿ ಶ್ರೀವತ್ಸ ಬಗ್ಗೆ ಸ್ಫೋಟಕ ಮಾಹಿತಿ ನೀಡಿದ್ದಾರೆ. ಅಂದ್ರೆ ವಾಸಂತಿ ಇನ್ನೂ ಜೀವಂತವಾಗಿದ್ದಾಳೆ ಅಂತ ಹೇಳಿದ್ದಾರೆ. ಅಲ್ಲ, ಇದು ಬುರುಡೆನ ಹಾಗಾದ್ರೆ? ಬುರುಡೆನ ಇದು. ಯಾಕಂದ್ರೆ ಅವತ್ತು ಕೊಳೆತ ಸ್ಥಿತಿಯಲ್ಲಿ ನದಿಯ ದಡದಲ್ಲಿ ಆಕೆಯ ಶವ ಪತ್ತೆಯಾಗಿತ್ತು. ಅವ್ರ ಸಹೋದರನ ಹೇಳಿದ್ದಾರೆ, ನಾವೇ ದಫನ್ ಮಾಡಿದ್ದೀವಿ ಅಂಥೇಳಿ, ಅಂದರೆ ಅಂತ್ಯ ಸಂಸ್ಕಾರ ಮಾಡಿದ್ದೀವಿ ಅಂಥೇಳಿ. ಈಗ ನದಿಯಲ್ಲಿ ಸಿಕ್ಕಂತಹ ಕೊಳೆತ ಶವ ಏನಿದೆ ವಾಸಂತಿಯದಲ್ಲ ಅಂತ sujatha bhat ಹೇಳಿದ್ದಾರೆ. ಆ ಆ ಒಂದು ಶವ ಏನಿದೆ ವಾಸಂತಿ ಬ ವಾಸಂತಿ ಅವ್ರದ್ದೇ ಅಂತ ನೀವು ಹೆಂಗೆ ನಂಬಿದ್ರಿ? ಎಸ್ I T ತನಿಖಾಧಿಕಾರಿಗಳನ್ನೇ ಪ್ರಶ್ನೆ ಮಾಡಿದರೆ sujatha bhat ಅವರು. ಅದು ಯಾವ ಆಧಾರದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ನನ್ನ ಮಗಳು ಅಂಥೇಳಿ ಅವತ್ತು ವಾಸಂತಿ ಅವ್ರ ಫೋಟೋ ತೋರಿಸಿದ್ದು ನಿಜ. ಅಂದರೆ ಈಗ ತನಿಖೆಯ ಹಾದಿನ ತಪ್ಪಿಸ್ಲಿಕ್ಕೆ ಅಥವಾ ಮತ್ತೊಂದು ಗಂಭೀರವನ್ನ ಆರೋಪ ಮಾಡಲಿಕ್ಕೆ sujatha bhat ಅವರು ಯತ್ನ ಮಾಡ್ತಿದ್ದಾರಾ ಅನ್ನೋದು ಪ್ರಶ್ನೆ ಇಲ್ಲಿ. ವಾಸಂತಿನೂ ಬದುಕಿದಾರಂತೆ, ಬದುಕಿದ್ರೆ ಎಲ್ಲಿದ್ದಾರಪ್ಪ ಹಾಗಾದ್ರೆ? ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ಬೇಕಲ್ವಾ? ಅನನ್ಯ ಭಟ್ ಕತೆ ಹೋಯ್ತೀಗ. ಈಗ ವಾಸಂತಿ ಮತ್ತೆ ಹೊಸದಾಗಿ ಸತ್ತವರನ್ನು ಕೂಡ ಬದುಕಿಸುವಂತಹ ಪ್ರಯತ್ನವನ್ನ sujatha bhat ಮಾಡಿದ್ದಾರೆ. ಅವರ ಅವ್ರ ಸಹೋದರ ಹೇಳಿದರು ಕೊಡಗಿನಲ್ಲಿ, ನಾನು ಕೇಸ್ ಹಾಕ್ತೇನೆ, ಇವ್ರ ಫೋಟೋ ನಮ್ಮ ತಂಗಿದು ಯೂಸ್ ಮಾಡ್ಕೊಂಡಿದ್ದಾರೆ ಅಂತೇಳಿ. ಹಾಗಾಗಿನೇ ಮತ್ತೆ ಯಾಕೆ ಇಲ್ಲದೇ ಇರುವಂತಹ ಕಾಂಟ್ರವರ್ಸಿಗಳನ್ನು sujatha bhat ಅವರು ತಮ್ಮ ಮೈ ಮೇಲೆ ಎಳೆದುಕೊಳ್ತಾ ಇದ್ದಾರೋ ಗೊತ್ತಿಲ್ಲ. ಅಂದರೆ ತಮಗೆ ಏನು ತೋಚುತ್ತೋ ಆ ರೀತಿಯಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಅದ್ಯಾವುದಕ್ಕೂ ಕೂಡ ಇಲ್ಲಿ ಎಸ್ I T ಅವರು ಸೊಪ್ಪು ಹಾಕಲಿಲ್ಲ. ಆಯ್ತು, ಅವರವರ ಕೆಲವೊಂದಿಷ್ಟು ಹೇಳಿಕೆಗಳಿದ್ದಾವೆ, ಅವನ್ನೆಲ್ಲ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಆದರೆ ಈಗ ಈ ರೀತಿ ತಲೆಯಲ್ಲಿ ಹುಳ ಬಿಟ್ಟರೆ ಸಹಜವಾಗೇ sujatha bhat ಅವ್ರ ಹೇಳಿಕೆ ಇದೆಲ್ಲ ಬರೀ ಸುಳ್ಳು, ಮತ್ತೊಂದು ರೀತಿ ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಈ ರೀತಿನೇ ನೋಡ್ತಾ ಇದ್ರು sujatha bhat ಅವ್ರನ್ನ. ಯಾವಾಗ ಇದೆಲ್ಲ ಅನನ್ಯ ಭಟ್ಟದು ಕಟ್ಟು ಕಥೆ ಅನ್ನೋದು ಗೊತ್ತಾಯಿತು, sujatha bhat ಅವ್ರನ್ನ ಯಾರು ನಂಬ್ತಾ ಇಲ್ಲ, ಅವ್ರ ಜೊತೆಗಿದ್ದಂಥವ್ರು ಯಾರೂ ಇಲ್ಲ, ಈಗ ಸ್ವತಃ ವಕೀಲರು ಕೂಡ. ಹಾಗಾಗಿನೇ ವಾಸಂತಿ ಭಟ್ಟು ಮತ್ತೆ ಅವ್ರಿಗೆ ಈಗ ಮರುಸೃಷ್ಟಿಯನ್ನು ಮಾಡಿದ್ದು, ಅವರು ಬದುಕಿದ್ದಾರೆ ಅಂತ ಹೇಳಿದ್ದು, ಇವೆಲ್ಲವೂ ಕೂಡ ಕಟ್ಟು ಕಥೆಗಳಷ್ಟೇ. ಅನನ್ಯ ಭಟ್ಟದು ಬೇರೆಯವರು ಸೃಷ್ಟಿ ಮಾಡಿದ್ದು, ಈಗ ವಾಸಂತಿ ಕತೆ ಸುಜಾತ ಭಟ್ಟೆ ಹೆಣೆದಿರೋದು. ಎ I video ಮೂಲಕ ಪ್ರಚೋದನೆ ನೀಡಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬರ್ ಸಮೀರ್ನ ವಿಚಾರಣೆ ನಡೆಸಿದ್ದಾರೆ ಪೊಲೀಸರು. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎನ್ಕ್ವೈರಿ ನಡೀತು. ನಲವತ್ತೈದು ನಿಮಿಷ ವಿಚಾರಣೆ ನಡೀತು. ಕೆಲ ದಾಖಲೆಗಳನ್ನು ಕೊಟ್ಟು ಸಮೀರ್ ಹೋಗಿದ್ದಾನೆ. ಸೆಪ್ಟೆಂಬರ್ ಮೂರರಂದು ಮತ್ತೆ ವಿಚಾರಣೆಗೆ ಬರೋಕೆ ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ. ಮತ್ತೊಂದು ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಬರೋಕೆ ಹೇಳಿದ್ದಾರೆ. ಬೆಳ್ತಂಗಡಿ ಠಾಣೆಯಲ್ಲಿ ಎರಡು ಕೇಸ್ನ ವಿಚಾರಣೆ ಇನ್ನೂ ಕೂಡ ಬಾಕಿ ಇದೆ. ಸಮೀರ್ ಬರಬೇಕಿತ್ತು ನಿನ್ನೆ, ಬಟ್ ಅನಾರೋಗ್ಯದ ಕಾರಣವನ್ನು ಕೊಟ್ಟು ಬರೋಕ್ಕಾಗಲ್ಲ ಅಂತ ಹೇಳಿದ. ಇವತ್ತು ಬಂದ, ನಲವತ್ತೈದು ನಿಮಿಷಗಳ ಕಾಲ ವಿಚಾರಣೆ ನಡೆಸಿದರು. ಕೆಲ ದಾಖಲೆಗಳ ಜೊತೆಗೆ ಸಮೀರ್ ಬೆಳ್ತಂಗಡಿ ಠಾಣೆಗೆ ಬಂದು ಆತನಿಗಿರುವಂಥ ಮಾಹಿತಿಗಳನ್ನು ಕೊಟ್ಟು ಹೋಗಿದ್ದಾರೆ.
ಅಂದರೆ ಎ ಐ ವಿಡಿಯೋ ಅದೆಲ್ಲ ಹಿಂದೆ ಕೇಳಿದ್ರು ಪ್ರಶ್ನೆಗಳನ್ನು, ಯಾರು ಹೇಳಿದ್ದು, ಯಾರು ಮಾಡೋಕೆ ಹೇಳಿದ್ದು, ದುಡ್ಡು ಕೊಟ್ಟಿದ್ರಾ, ಅಥವಾ ಒಂದು ಧರ್ಮವನ್ನು ಟಾರ್ಗೆಟ್ ಮಾಡ್ಕೊಂಡು ಇಲ್ಲಿ ಮಾಡಿದ್ದ, ನಿಂಗೆ ಯಾರು ಮಾಹಿತಿನ ಕೊಟ್ಟರು, ಇಷ್ಟು ಕೊಲೆಗಳಾಗಿದೆ, ಹೆಣ ಹೂತಿದ್ದಾರೆ, ಇದೇ ಪದ್ಮಲತಾ ಮತ್ತು ಆನೆ ಮಾವುತ, ಇದೆಲ್ಲ ಯಾರು ಕೊಟ್ಟಿದ್ರು ನಿಂಗೆ ಅಂಥೇಳಿ ಆತನು ಕೂಡ ಕೆಲವೊಂದಿಷ್ಟು ದಾಖಲೆಗಳನ್ನು ಪೊಲೀಸರ ಮುಂದೆ ಇಟ್ಟಿದ್ದಾನೆ. ಗಿರೀಶ್ ಮಟ್ಟಣ್ಣನವರಿಂದ ದಾಖಲೆ ಬಿಡುಗಡೆ ಹಿನ್ನೆಲೆ ಎಸ್ಐಟಿಯಿಂದ ಧರ್ಮಸ್ಥಳ ಪಂಚಾಯಿತಿ ಅಧಿಕಾರಿಗಳಿಗೆ ಬುಲಾವ್ ನೀಡಲಾಗಿದೆ. ಪಿಡಿಒ ಪಂಚಾಯಿತಿ ಅಧಿಕಾರಿಗಳಿಗೆ ವಿಚಾರಣೆಗೆ ಹಾಜರಾಗಲು ಸೂಚನೆ ಕೊಟ್ಟಿದ್ದಾರೆ. ಸದ್ಯ ಪಂಚಾಯಿತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಅಧಿಕಾರಿಗಳು ಮಟ್ಟಣ್ಣವರ ದಾಖಲೆ ಜೊತೆ ಪಂಚಾಯಿತಿ ದಾಖಲೆಗಳ ತಾಳೆ ಹಾಕಿದ್ದಾರೆ. ಎರಡೂ ದಾಖಲೆಗಳ ಸಾಮ್ಯತೆ ಪರಿಶೀಲನೆ ಮಾಡ್ತಾರೆ ಎಸ್ I T ಅವರು. ಈ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ ಅಧಿಕಾರಿಗಳಿಂದ ಎಸ್ I T ಅವರು. ಇತರ ದಾಖಲೆಗಳ ಬಗ್ಗೆ ಕೂಡ ಪಂಚಾಯಿತಿಯಿಂದ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಮಟ್ಟಣ್ಣವ್ರು ಹೇಳ್ತಾ ಇದ್ರು, ನೋಡಿ, ಒಂದು ದೇಹವನ್ನ ಹೂಳ್ಬೇಕು ಅಥವಾ ಸುಡಬೇಕು ಅಂತ ಹೇಳಿದ್ರೆ ಯಾವುದೋ ಅಪರಿಚಿತ ಶವ, ಅವರು ಯಾವ ಯಾರು ಪೋಷಕರನ್ನ ಕರ್ಸೋದಿಲ್ವಾ? ಹಾಗಾದ್ರೆ ಪೋಷಕರಿಗೆ ಮಾಹಿತಿನ ಕೊಡೋದಿಲ್ವಾ? ಮಾಹಿತಿ ಕಚೇರಿಯಿಂದ ಏನೋ ಇನ್ಫಾರ್ಮೇಷನ್ ಕೊಡ್ತಾ ಇದ್ರು, ಒಂದು ಹೆಣ ಬಿದ್ದಿದೆ ನೇತ್ರಾವತಿ ನದಿ ತಟದಲ್ಲಿ, ಹೂತ್ ಹೋಗಪ್ಪ ಭೀಮಾ, ಹೂತ್ ಬಾದ್ನ ಅಂತೇಳಿ ಕಳಿಸ್ತಾ ಇದ್ರು. ಅಂದರೆ ಹಿಂದೆ ಮುಂದೆ ವಿಚಾರಿಸ್ತಾನೆ ಇರಲಿಲ್ವಾ? ಆ ಹೆಣವನ್ನು ಇಡ್ತಾನೆ ಇರಲಿಲ್ವಾ? ಅದು ಯಾರ ಪರ್ಮಿಷನ್ ಕೇಳಿ ಅವರು ದಫನ್ ಮಾಡ್ತಾರೆ? ಮತ್ತು ಕೆಲವು ಹೆಣಗಳನ್ನು ಸುಟ್ಟಿದಾರಂತೆ, ಸುಡ್ಲಿಕ್ಕೆ ಯಾರು ಅವಕಾಶ ಕೊಟ್ಟರು? ಇಲ್ಲಿ ಪೊಲೀಸರ ಸಮ್ಮುಖದಲ್ಲಿ ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿ ಪಂಚಾಯತಿಯವರು ಎಲ್ಲಿದ್ದಾರೆ, ಮತ್ತು ಸಿಗ್ನೇಚರ್ಗಳಲ್ಲಿ ವೋಚರ್ಗಳನ್ನೇನು ಬರಿತಾ ಇದ್ರು, ಎಲ್ಲ ಸಹಿಗಳು ಒಂದೇ ಹ್ಯಾಂಡ್ ರೈಟಿಂಗ್ ಇದೆ, ಇಪ್ಪತ್ತು ವರ್ಷದ ದಾಖಲೆ. ಮಟ್ಟಣ್ಣವರು ಇದು ಪ್ರಶ್ನೆ ಮಾಡಿದ್ದು. ಅಂದರೆ ಇದು ಬೇಕು ಅಂತಲೇ ಸೃಷ್ಟಿ ಮಾಡಿರೋದಾ ಅಥವಾ ನ್ಯಾಚುರಲ್ ಆಗಿ ಆ ದಾಖಲೆಗಳ ಇದಕ್ಕೆ ಉತ್ತರವನ್ನು ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಪಿ ಡಿ ಒ ಏನಿದ್ದಾರೆ, ಜೊತೆಗೆ ಅಲ್ಲಿ ಕಾರ್ಯದರ್ಶಿ ಏನಿದ್ದಾರೆ, ಇಪ್ಪತ್ತು ವರ್ಷ ಒಬ್ಬನೇ ಅಧಿಕಾರಿ ಒಂದೇ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದು ಅವರ ಪ್ರಶ್ನೆ ಆಗಿದೆ.